ಬಿಡ್ರಿ ಸರ್, ಹಂಗೆ ಸರ್ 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 ಹೊಡಿಬೇಡ್ರಿ ಸರ್ ಸರ್.
ಏ ಇಳಿಸಲ್ಲ ಮೆಟ್ಟ ಮೆಟ್ಟ ಬಿಡ್ತೀನಿ ನಿಮಗೆ.
ಸರ್ ಸರ್ ನಾನು ದಾಟಿ ಬಂದಿದ್ದೀನಿ ಸರ್.
ಇಳಿ.
ಸರ್ ಹೊಡಿಬೇಡಿ ಸರ್, ದಾಟಿ ಬಂದಿದ್ದೇನೆ ಸರ್, ದಾಟಿ ಬಂದಿದ್ದೆ, ಹೊಡಿ
ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ತಾಯಿನ
ಸರ್ ಹಂಗೆ ಹೊಡಿಬೇಡ್ರಿ ಸರ್.
ಹೊಡಿಬೇಡಿ ಸರ್, ದಾಟಿ ಬಂದಿದ್ದೇನೆ
ನಮ್ಮಂತ ಪೊಲೀಸರಿಗೆ ಮಾಡಿ ಇಳಿ.
ಸರ್.
ಯಾವ ನೀರು ಇಳಿ, ಯಾವ ನೀರು
ದಾಟಿ ಬಂದೆ ಸರ್. ಸರ್ ಸರ್ ದಾಟಿ ಬಂದಿದ್ದೀನಿ ಸರ್.
ಕಾನೂನು ಕಾಪಾಡಬೇಕಾಗಿರುವಂತ ಪೊಲೀಸ್ನವರು ಇತ್ತೀಚಿನ ದಿನಗಳಲ್ಲಿ ಅಕ್ಷರಶಃ ಬೀದಿ ರೌಡಿಗಳಂತೆ ವರ್ತಿಸುತ್ತಿದ್ದಾರಾ ಎನ್ನುವಂತ ಅನುಮಾನಗಳು ಮೂಡ್ತಾ ಇದೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗಜಾಪುರ ಗ್ರಾಮದ ಬಳಿ ಸಾರಿಗೆ ಬಸ್ ಚಾಲಕ ಬಸ್ ಅನ್ನ ಚಲಾಯಿಸ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಕಾನ್ಸ್ಟೇಬಲ್ ಹೋಗ್ತಾ ಇದ್ದಂತಹ ಗಾಡಿಗೆ ಒಂದ್ ಸ್ವಲ್ಪ ಓವರ್ಟೇಕ್ ಆಗಿದೆ ಹಾಗೂ ಓವರ್ಟೇಕ್ ಆಗಿ ಒಂದ್ ಸ್ವಲ್ಪ ಎಡವಟ್ಟಾಗಿದೆ. ಅದೇ ಕ್ಷುಲ್ಲಕ ಕಾರಣವನ್ನ ಇರಿಸಿಕೊಂಡಂತಹ ಪೊಲೀಸ್ ಪೇದೆಯೋರ್ವ ಬಸ್ಸನ್ನ ಅಡ್ಡಗಟ್ಟಿ ಚಾಲಕನಿಗೆ ಮನ ಬಂದಂತೆ ಬೈದಿದ್ದಾನೆ, ಚಪ್ಪಲಿಯಿಂದ ಹೊಡೆದಿರತಕ್ಕಂತಹ ಒಂದು ಘಟನೆ ನಡೆದಿದೆ. ಇದು ನಾಗರಿಕ ಸಮಾಜದಲ್ಲಿ ಪೊಲೀಸ್ನವ್ರ ಬಗ್ಗೆ ಇರ್ತಕ್ಕಂತಹ ಆ ಗೌರವ ಏನಾಗ್ಬೇಕು ಎನ್ನುವಂತ ಕಿಂಚಿತ್ತು ಪ್ರಜ್ಞೆ ಇಲ್ಲದಂತಹ ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಅಕ್ಷರಶಃ ರೌಡಿಯಂತೆ ವರ್ತಿಸ್ತಾ ಇದ್ದಾನೆ. ಇನ್ನು ವಯಸ್ಸಾಗಿರ್ತಕ್ಕಂತಹ ಈ ಚಾಲಕ ರಾಮಲಿಂಗಪ್ಪ ಕಾಡಿದ್ರು ಬೇಡಿದ್ರು ತಪ್ಪಾಯ್ತು ಅಂದ್ರು ಕೂಡ ಕ್ಷಮಿಸದೆ ಪ್ರಯಾಣಿಕರ ಮುಂದೆಯೇ ಬೀದಿ ರೌಡಿಯಂತೆ ರೌಡಿಸಂ ತೋರಿಸಿದ್ದಾನೆ. ಹೆಲ್ಮೆಟ್ ನಿಂದ ಹೊಡೆದಿದ್ದು, ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಮತ್ತು ಈ ಒಂದು ಪ್ರಯಾಣಿಕರ ಮುಂದೆ ಈ ರೀತಿಯಾದಂತ ದರ್ಪವನ್ನ ತೋರಿಸಿದ್ದಾನೆ. ಈ ಒಂದು ಹಲ್ಲೆಯ ವಿಡಿಯೋ ಎಲ್ಲೆಡೆಯೂ ಕೂಡ ವೈರಲ್ ಆಗ್ತಾ ಇದೆ. ಕೂಡ್ಲಿಗಿ ಡಿವೈಎಸ್ಪಿಗೂ ಕೂಡ ಈ ಮಾಹಿತಿ ತಲುಪಿದೆ. ಈಗ ಸ್ಥಳಕ್ಕೆ ಭೇಟಿ ನೀಡಿದಂತ ಮಲ್ಲೇಶ್ ದೊಡ್ಡಮನಿ ಮುಂದೆ ಯಾವ ರೀತಿಯಾದಂತ ಕ್ರಮವನ್ನ ಈ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ್ ಮೇಲೆ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ಸ್ಟೇಷನ್ ಹತ್ರ ಬಾ, ಸ್ಟೇಷನ್ಗೆ ಬಾರೋ ನೀ.
ಸರ್ ಕೈ ಮುಗಿತೀನಿ ಸರ್. ಸರ್ ಕೈ ಮುಗಿತೀನಿ ಸರ್, ದಾಟಿ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್. ಸರ್ ದಾಟಿ ಬಂದೇನೆ ಸರ್.
ಏ ಅಣ್ಣ ಮಾತಾಡಿ ಅಣ್ಣ.
ಇಳಿ ನೀನು, ಇಳಿ ಇಳಿ ಇಳಿ, ಯಾವ ನೀರು ಇಳಿ, ಯಾವ ನೀರು ನಾನು
ಸರ್ ಓಟ ಸರ್ ದಾಟಿ ಬಂದೆ ಸರ್. ಸರ್ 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 ದಾಟಿ ಬಂದಿದ್ದೇನೆ ನಾನು ಸರ್. ದಾಟ್ ಸರ್ ದಾಟಿ ಬಂದಿದ್ದೇನೆ ಸರ್. ಸರ್ ದಾಟಿ ಬಂದ ಸರ್ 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 ನಾನು ದಾಟಿ ಬಂದಿದ್ದೀನಿ ಸರ್.
ಏ ಇಳಿಸಲ್ಲ ಮೆಟ್ಟ ಮೆಟ್ಟ ಬಿಡ್ತೀನಿ ನಿಮಗೆ. ಇಳಿಬೇಕಲ್ಲ.
ಸರ್ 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 ಬಿಡ್ರಿ ಸರ್, ಹಂಗೆ ಸರ್ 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 ಹೊಡಿಬೇಡ್ರಿ ಸರ್ ಸರ್.
ಸರ್ ಸರ್ ನಾನು ದಾಟಿ ಬಂದಿದ್ದೇನೆ ಸರ್.
ನಿಲ್ಸು ಹೋದ್ರೆ ಅವ್ರ ಹೊಡೆ.
ಸರ್ ಹೊಡಿಬೇಡಿ ಸರ್, ದಾಟಿ ಬಂದಿದ್ದೇನೆ ಸರ್, ದಾಟಿ ಬಂದಿದ್ದೆ, ಹೊಡಿ
ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ತಾಯಿನ
ಸರ್ ಹಂಗೆ ಹೊಡಿಬೇಡ್ರಿ ಸರ್.
ಹೊಡಿಬೇಡಿ ಸರ್, ದಾಟಿ ಬಂದಿದ್ದೇನೆ ಸರ್.
ನಮ್ಮಂತ ಪೊಲೀಸರಿಗೆ ಮಾಡಿ
ಸರ್ ದಾಟಿ ಬಂದಿದ್ದೀನಿ ಸರ್.
ಇಲ್ಲಿ ಯಾವ ತಟ್ಟಿ ಬಂದು ನಮ್ಮನ್ನ
ಸರ್ ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್ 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 ಬಿಡ್ರಿ
ನೋಡಿ ಸರ್, ದಾಟಿ ಬಂದ ಸರ್.
ಸ್ಟೇಷನ್ ಬರ್ಲೆ, ಸ್ಟೇಷನ್
ಸರ್
ಸರ್ ಬಿಡ್ರಿ ಸರ್ ಹೊಡಿ.
ಸರ್ ದಾಟಿ ಬಂದಿದ್ದೀನಿ ಸರ್.
ನೋಡ, ನನ್ನ ಪ್ರಾಣ ಹೋಗ್ತಿದ್ದೇನೆ.
ಸರ್ ದಾಟಿ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ ನೀ ಹೇಳ್ತೀನಿ.
ದಾಟಿ ಬಂದೀನಿ ಸರ್ ನಾನು.
ಸ್ಟೇಷನ್ ಮಾಡಿಸ್ಕೊಳ್ಳಿ ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ.
ಸರ್ ಕೈ ಮುಗಿತೀನಿ ಸರ್. ಸರ್ ಕೈ ಮುಗಿತೀನಿ ಸರ್. ಸರ್ ಕೈ ಮುಗಿತೀನಿ ಸರ್, ದಾಟಿ ಬಂದೀನಿ ಸರ್ ನಾನು. ಸರ್ ಕೈ ಮುಗಿತೇನೆ ಸರ್.
ಸರ್, ಕೈ ಮುಗಿತೇನೆ ಸರ್, ನಾನು ದಾಟ್ ಬಂದೇನೆ ಸರ್.
ಏಯ್ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿದಿದ್ದಿಲ್ಲ ನೀನು? ಹಿಂದ್ಗಡೆ ಕೂತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓಜಾಗ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್. ದಾಟ್ ದಾಟ್ ಬಂದಿದ್ದೇನೆ ಸರ್.
ಅಲ್ಲೇ ನಿಲ್ಸಲ್ಲ, ನಿಲ್ಸಿದೆ ನೀನು, ನಿಲ್ಸಿದೆ ನೀನು. ಏನಾದ್ರು ನಿಮಗೆ ನಿಲ್ಸಿದೆ ನೀನು.
ಸರ್, ನಾ ದಾಟ್ ಬಂದಿದ್ದೀನಿ ಸರ್. ದಾಟ್ ಬಂದೀನಿ ಸರ್.
ಇವತ್ ಯಾವ ಮುಖ ನೋಡಿದ್ವಿ ಬದುಕಿವೋ? ಹಿಂದ್ಗಡೆ ಎಲ್ಲ ಜನ ನೋಡ ರೋಡಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದ್ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ.
ಅಲ್ರಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಕುಂತ್ಕೊಂಡು ಹಿಂದ್ ಕುಂತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್ ಸರ್ ನಾನು
ಹಿಂದೆ ಇದ್ನಲ್ರಿ ಸರ್.
ಮತ್ ನೋಡ್ಲಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ?
ದಾಟ್ ಬಂದಿದ್ದೇನೆ
ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಈ ಗಾಡಿ ನಿಮ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಲ್ಲ ಈಗ ನಿನ್ನ ಮೇಲೆ ಬರ್ರಿ ಕೇಸ್ ಬಿಡಲ್ಲ ಬಸ್ಸು. ಏ ಸುಮ್ಮನೆ ಕೂಡಿ ಗೊತ್ತು ಯಾವತ್ತೇ ಹೋಗಿ ಅವನು
ಇವ್ರ ಕಾರ್ ಇರೋದ್ರ ಹಿಂದೆ ಪಾಪ ಅವರು.
ಯಾವ ಇವ್ರು ಇರ್ಲಿ
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಕಾರ್ ಸ್ಪೀಡ್ ಇಲ್ಲ ಅಲ್ರಿ, ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ಸೈಡ್ ತಾಳ್ತಾ ಮತ್ತೆ ಬರ್ತೀವಿ ಸುಳ ಮಗ.
ಹ್ಞೂ
ಬನ್ನಿ. ಅಲ್ಲ, ಏನ ಏನ
ಹ್ಞೂ
ಅವನ್ ಟೈಮ್
ಆ ಮಟ್ಟಕ್ಕೆ ಅದಾರೆ.
ಹ್ಞೂ
ಎಲ್ಲ ತಪ್ಪು ಮಾಡ್ತಾರ್ರಿ, ಸಹಜ ಪ್ರಪಂಚ ಯಾರು ಮಾಡ್ದಾರ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಹೆದರ್ತತ?
ಅವನೇನು ಹಂಗ ಸಾಜುವಂತಿರಲ್ಲ ಅವನೇನು. ಹಾ, ಎದುರ್ತಾನ.
ಯಾರ್ಯನ್ ತಪ್ಪು ಆದ್ರೆ ಯಾರನ್ರಿ ಎಲ್ಲಾರು ಮಾಡ್ತಾರೆ.
ಹಾ,
ಆ ಮಟ್ಟದಲ್ಲಿ
ಏನು ಅಷ್ಟಕ್ಕೊಂದು ಸಾರಿ ಕೇಳ್ತಾನ.
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಹೋದ ಏನೋ ಆಗೈತೆ ಅಂದ್ರೆ ಅನ್ಬೇಕಾದ್ರೆ.
ಅದು ಚೂರು ಟಚ್ ಆತ್ರಿ ಇಲ್ಲಿ ಹಿಂದೆ.
ಹಾ,
ಅವ್ನು ಹಿಂಗೆ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ, ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿ
ಸ್ವಲ್ಪ ಟಚ್ ಆಗೈತ್ರಿ ಅಲ್ಲಿ.
ತೀರಾ ಏನು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.